ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ತುಂಬಾ ವಿಶೇಷವಾದ ದಿನ, ಅದೇ ಹೋಲಿ ಹುಣ್ಣಿಮೆ. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ತುಂಬಾ ವಿಶಿಷ್ಟವಾದ ಹುಣ್ಣಿಮೆ ಹಾಗೂ ಈ ಸಂವತ್ಸರದ ಅಂದರೆ ಶೋಧಿನಾಮ ಕ್ರೋಧಿನಾಮ ಸಂವತ್ಸರದ ಕೊನೆಯ ಹುಣ್ಣಿಮೆಯಾಗಿದೆ. ಯಾಕಂದರೆ ಮುಂದೆ ಯುಗಾದಿ ಬರುತ್ತೆ, ಯುಗಾದಿಯಿಂದ ಪಂಚಾಂಗದಲ್ಲಿ ಹೊಸ ಸಂವತ್ಸರವು ಹುಟ್ಟಾಕತ್ತೆ. ಅದೇ ರೀತಿ ಈ ಕ್ರೋಧಿನಾಮ ಸಂವತ್ಸರದ ಕೊನೆಯ ಫಾಲ್ಗುಣ ಮಾಸದ ಶುದ್ಧ ಶುಕ್ಲ ಪಕ್ಷದ ಹುಣ್ಣಿಮೆಯಾಗಿದೆ. ಇವತ್ತು ಹೋಲಿ ಹುಣ್ಣಿಮೆ ಅಂತ ಕರೀತಾರೆ. ಹೋಲಿ ಅಂದರೆ ಬಣ್ಣಗಳು. ಬಣ್ಣಗಳಿಗೆ ಕಾರದ ಕಾರಣನಾಗಿರುವಂತಹ ಮನ್ಮಥನನ್ನು ನಾವು ನೆನೆಯಲೇಬೇಕು. ಮನ್ಮಥ ಅಂದರೆ ಯಾರು ಅಂದರೆ ಸುರದ್ರೂಪಿ ಆಗಿರುವಂತಹ ಮನ್ಮಥ ಅಂತ ಅಲ್ಲ, ಮನ್ಮಥ ದೇವತೆ. ಮನ್ಮಥ ಹಾಗೂ ರತಿಯರ ಒಂದು ಪುರಾಣವನ್ನು ನಾವು ಕೇಳಲೇಬೇಕು. ಈ ಮನ್ಮಥ ಹುಟ್ಟಿದ್ದಾದರೂ ಹೇಗೆ, ಈ ಮನ್ಮಥ ಹೇಗಿರ್ತಾನೆ ನೋಡಲಿಕ್ಕೆ, ಹಾಗೂ ಈ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನ ಈ ಮನ್ಮಥ ಹಾಗೂ ರತಿ ದೇವಿಯ ಒಂದು ಮಹತ್ವದ ಕಥೆಯನ್ನು ನಾವು ಕೇಳಲೇಬೇಕು. ಇದು ಈ ಮೂಲ ಹೋಲಿ ಹಬ್ಬದ ಒಂದು ತುಂಬಾ ಮಹತ್ವವನ್ನು ಕೊಡುವಂತಹ ಕಥೆಯಾಗಿದೆ. ಮನ್ಮಥನನ್ನು ನಾವು ರತಿಕಾಂತ, ಅನಂಕ, ಮನ್ಮಥ, ಮದದ ಹೀಗೆ ನಾ ಎಷ್ಟೋ ಹೆಸರುಗಳಿಂದ ನಾವು ಕರಿತೀವಿ. ಆದರೆ ತುಂಬ ಪ್ರ ಹೆಸರುವಾಸಿಯಾಗಿರೋದು ಮನ್ಮಥ. ಮನ್ಮಥ ಅಂದರೆ ಸುರದ್ರೂಪಿ. ಇವನ ವಾಹನ ಪಂಚರಂಗಿ ಗಿಳಿಯಾಗಿರುತ್ತೆ. ಪಂಚರಂಗ ಗಿಳಿ ತುಂಬಾ ವೈವಿಧ್ಯಮಯವಾಗಿರುತ್ತೆ. ಯಾಕಂದರೆ ಏಳು ಕಾಮನ ಬಿಲ್ಲಿನ ಏನು ಬಣ್ಣಗಳಿಂದ ಕೂಡಿರುತ್ತೋ ಅಂತಹ ಗಿಳಿಯಾಗಿರುತ್ತೆ. ಇವನ ಒಂದು ಅಸ್ತ್ರ ಕಬ್ಬಿನ ಜಲ್ಲೆಯಂತಿರುವಂತಹ ಬಾಣ. ಈ ಬಿಲ್ಲು ಶಬ್ದರಹಿತವಾಗಿರುತ್ತೆ ಹಾಗೂ ಅಶೋಕ ಹೂವು, ಮಾವಿನ ಹೂವು, ಮಲ್ಲಿಗೆ ಹೂವು, ನೈದಿಲೆ ಹೂವು, ಅರವಿಂದ ಹೂವು ಇವುಗಳೇ ಮನ್ಮಥನ ಹೂಬಾಣಗಳು. ಈ ಹೂಬಾಣ ಅಂದರೆ ಈ ಹೂಬಾಣ ಬಾಣ ಬಿಡೋದು ಅಂತ ಹೇಳಿದ್ರೆ ಒಬ್ಬರನ್ನ ಕೊಲ್ಲಲಿಕ್ಕೆ ಹಾಗೂ ಧರ್ಮ ಕಾರ್ಯಗಳಿಗೆ ಉಪಯೋಗಿಸುವಂತಹ ಹೆಸರು. ಈ ಹೂಬಾಣ ಅಂತ ಹೇಳಿದ್ರೆ ಎಂತಹ ಮನಸ್ಸು ಕಲ್ಲಾಗಿದ್ರೂ ಕೂಡ ಅವನನ್ನು ಮೋಹಿಸಿ ಅವನನ್ನು ಒಂದು ಸ್ವಲ್ಪ ಸಮಯದವರೆಗೂ ಅವನನ್ನು ಕಾಮದ ಕಡೆಗೆ ಕರೆದುಕೊಂಡು ಹೋಗುವಂತಹ ಸ್ಥಿತಿಯನ್ನು ಉಂಟು ಮಾಡುವುದೇ ಈ ಹೂಬಾಣ. ಇಂತಹ ಬಾಣಗಳಲ್ಲಿ ಈ ಹೂವಿನ ಬಾಣಗಳು ಯಾವುದಾಗಿರುತ್ತೆ ಅಂತ ಹೇಳಿದರೆ ಅಶೋಕ ಹೂವು, ಮಾವಿನ ಹೂವು, ಮಲ್ಲಿಗೆ ಹೂವು, ನೈದಿಲೆ ಹೂವು, ಅರವಿಂದ ಹೂವು, ಇದೇ ಇವುಗಳು ಶಬ್ದರಹಿತವಾಗಿರುತ್ತೆ. ಬೇರೆ ಒಂದು ಬಾಣ ಬಿಡಬೇಕಾದ್ರೆ ನಾವು ತುಂಬಾ ಶಬ್ದ ಕೊಡುತ್ತೆ, ಅದು ಬರ್ತಿರೋದು ಕಾಣಿಸುತ್ತೆ. ಈ ಮನ್ಮಥನ ಬಾಣದ ಹೂಬಾಣ ಯಾರ ಮನಸ್ಸಲ್ಲಿ ಹುಟ್ಟುತ್ತೆ ಅನ್ನೋದೇ ಗೊತ್ತಾಗಲ್ಲ. ಇದೇ ಇದರ ಒಂದು ರಹಸ್ಯ.
ಅದರಂತೆಯೇ ಈ ಐದು ಬಾಣಗಳ ಜೊತೆಗೆ ಐದು ಹೂವಿನ ಬಾಣಗಳು ಜೊತೆಗೆ ಅರ್ಯನ, ಮೋಹನ, ಶೋಷಣ, ಲೋಚನ, ಮಾರಣ ಈ ಐದು ಬಾಣಗಳು ಕೂಡ ಮೋಹವನ್ನು, ಅಮಲನ್ನು, ಆಕರ್ಷಣೆಯನ್ನು ಹಾಗೂ ಒಂದು ಮೈದುಂಬಿತೆಯನ್ನು, ಸಂಪೂರ್ಣ ವಿನಾಶವನ್ನು ಕೂಡ ಸೂಚಿಸುತ್ತೆ. ಆದ್ದರಿಂದ ಇದು ಶಿವಪುರಾಣದಲ್ಲಿ ಉಲ್ಲೇಖವಾಗಿರೋದ್ರಿಂದ ಇವರ ಒಂದು ಹುಟ್ಟು ಹೇಗಾಯಿತು, ಈ ಮನ್ಮಥನ ಹುಟ್ಟು ಹೇಗಾಯಿತು ಅನ್ನೋದನ್ನು ನಾವು ತಿಳಿಲೇಬೇಕಾಗತ್ತೆ. ಅಂದರೆ ದೇವತೆಗಳಲ್ಲಿ ತುಂಬ ಸುರದ್ರೂಪಿಯಾದ ದೇವತೆ ಅಂತ ಹೇಳಿದ್ರೆ ಈ ಮನ್ಮಥ. ಶಿವಪುರಾಣದ ಉಲ್ಲೇಖದ ಪ್ರಕಾರ ಮರೀಚಿ, ಅತ್ರಿ, ಪುಲಸ್ತ್ಯ, ಅಂಗೀರಸ, ಋತುಮುನಿ, ವಸಿಷ್ಠ, ನಾರದ, ದಕ್ಷ, ಭೃಗು ಈ ಒಂಬತ್ತು ಜನ ಪ್ರಜಾಪತಿಗಳನ್ನು ಚತುರ್ಮುಖ ಬ್ರಹ್ಮರು ತಮ್ಮ ಮನಸ್ಸಿನ ಪುತ್ರರು, ಅಂದರೆ ಮನಸ್ಸಿನಿಂದ ಹುಟ್ಟಿದಂತಹ ಪುತ್ರರಾಗಿ ಪ್ರಜಾಪತಿಗಳಾಗಿ ಒಂದು ಸೃಷ್ಟಿ ಮಾಡ್ತಾರೆ. ನಂತರ ಇವರ ಮನಸ್ಸಿನಿಂದ ಇನ್ನೂ ಒಂದು ದೇವತೆಯಾಗಿ ಹುಟ್ಟಿದಂತಹ ಒಂದು ಹೆಣ್ಣಿನ ರೂಪದ ಪ್ರಜಾಪತಿ ಅಂತ ಹೇಳಿದ್ರೆ ಸಂಧ್ಯಾ ಅಥವಾ ಜಯಂತಿಕಾ. ಇವರಿ ಇಬ್ಬರೂ ಒಬ್ಬರೇ, ಸಂಧ್ಯಾ ಅಂತಲೂ ಕರೀತಾರೆ, ಜಯಂತಿಕಾ ಅಂತಲೂ ಕರೀತಾರೆ. ತುಂಬಾ ಸುಂದರವಾಗಿರ್ತಾಳೆ. ಅಂದರೆ ಈ ಒಂಬತ್ತು ಜನ ಏನು ಪ್ರಜಾಪತಿಗಳಿಗೆ ಇವಳು ತಂಗಿಯಾಗಿರ್ತಾರೆ. ಅದೇ ರೀತಿ ಒಂದು ದಿನ ನಂತರ ಸಮ್ ನಂತರ ಸಮಯದಲ್ಲಿ ಅದೇ ಮಾನಸ ಪುತ್ರನಾಗಿ ಇನ್ನೊಬ್ಬನನ್ನು ಸೃಷ್ಟಿ ಮಾಡ್ತಾರೆ. ಆದರೆ ಅವನು ಅವನು ತುಂಬಾ ಮನ್ಮಥನಾಗಿರ್ತಾನೆ. ಅವನೇ ನಮ್ಮ ಮನ್ಮಥ ದೇವ ದೇವ ಅವನನ್ನೇ ಕಾಮನೆಗಳನ್ನು ಒಳಗೊಂಡಿರುವಂತಹ ದೇ ದೇವನಾಗಿರ್ತಾನೆ. ಅವನನ್ನು ರತಿಕಾಂತ ಅಂತಲೂ ಕರೀತಾರೆ, ಮನ್ಮಥ ಅಂತ ಕರೀತಾರೆ, ಮದದ ಅಂತಲೂ ಕರೀತಾರೆ. ಈ ಮನ್ಮಥನಾಗಿರುವಂತಹ ಒಬ್ಬ ದೇವತೆಗೆ ತಾನು ಹುಟ್ಟಿದ ತಕ್ಷಣ ತನ್ನ ಕರ್ತವ್ಯ ಏನಾಗಿದೆ ಅಂತ ಬ್ರಹ್ಮದೇವರ ಬಳಿ ಕೇಳ್ತಾರೆ. ಬ್ರಹ್ಮದೇವರು ಅದಕ್ಕೆ ಹೇಳ್ತಾರೆ, ಸೃಷ್ಟಿಯಲ್ಲಿ ನಿನ್ನ ಪಾತ್ರ ಬಹಳ ದೊಡ್ಡದು. ನೀನು ಯಾ ಸೃಷ್ಟಿಯಲ್ಲಿ ಸೃಷ್ಟಿಯನ್ನು ಮುಂದುವರಿಸಬೇಕಾಗಿದೆ. ಅಂದರೆ ಸಂತಾನಕ್ಕೆ ಗಂಡು ಹೆಣ್ಣು, ಪುರುಷ ಮತ್ತು ಪುರುಷ ಪುರುಷ ಮತ್ತು ಈ ಹೆಣ್ಣು ಮಕ್ಕಳಿನ ಒಂದು ಆಕರ್ಷಣೆಯನ್ನು ಒಳಗೊಂಡು ಅವರಿಗೆ ವಿವಾಹದ ನಂತರ ಅವರಿಗೆ ಒಂದು ಸಂತಾನವನ್ನು ಕರುಣಿಸಿ ಈ ಸೃಷ್ಟಿಯನ್ನು ಮುಂದುವರಿಸಬೇಕು. ಅವರ ದಾಂಪತ್ಯದಲ್ಲಿ ಪ್ರೀತಿ ಮತ್ತು ಒಂದು ಸುಖ ಜೀವನ ನಡೆಸ್ಬೇಕಂತ ಹೇಳಿದ್ರೆ ನಿನ್ನ ಪಾತ್ರ ಅತ್ಯಗತ್ಯ ಅಂತ ಹೇಳ್ತಾರೆ. ಅದರಂತೆಯೇ ಮನ್ಮಥ ಹೇಳ್ತಾನೆ, ಹೌದಾ, ಹಾಗಾದರೆ ನಾನು ನಿನ್ನ ಹುಟ್ಟಿನ ಈ ಬಾಣಗಳನ್ನು ನಿಮ್ಮ ಮೇಲೆ ನಾನು ಪ್ರಯೋಗಿಸ್ತೀನಿ ಅಂದ್ಬಿಟ್ಟು ಹೆತ್ತ ತಂದೆ ಸೃಷ್ಟಿಕರ್ತನಾದ ಬ್ರಹ್ಮನ ಮತ್ತು ತನ್ನ ಅಣ್ಣಂದಿರಾದ ಒಂಬತ್ತು ಜನ ಪ್ರಜಾಪತಿಯರ ಮೇಲೇ ಅವರು ಪ್ರಯೋಗಿಸ್ಬಿಡ್ತಾರೆ. ಆಗ ಅವರಿಗೆ ತುಂಬಾ ಮೋಹಗೊಂಡು ಗೊಂಡುಬಿಡುತ್ತೆ. ಯಾರ ಮೇಲೆ ಅಂದರೆ ಸ್ವತಃ ಅವರೇ ಸೃಷ್ಟಿ ಮಾಡಿದ ಸಂಧ್ಯಾಳ ಮೇಲೆ. ಅವಳು ತುಂಬ ಅಪ್ರತಿಮ ಸುಂದರಿಯಾಗಿರೋದ್ರಿಂದ ಮಾನಸ ಪುತ್ರಿ ಬೇರೆ ಆಗಿರ್ತಾರೆ. ಆದ್ದರಿಂದ ಈ ಅವರ ಮೇಲೆಯೇ ಸ್ವಂತಹ ಅಣ್ಣಂದಿರಾದ ಮರೀಚಿ, ಅತ್ರಿ, ಪುಲಸ್ತ್ಯ, ಅಂಗೀರಸ, ಋತುಮುನಿ, ವಸಿಷ್ಠ, ನಾರದ, ದಕ್ಷ, ಭೃಗು ಎಲ್ಲ ಪ್ರಜಾಪತಿಗಳು ಅವಳನ್ನು ಮೋಹಿಸೋಕೆ ಶುರು ಮಾಡ್ತಾರೆ. ಅದೇ ರೀತಿ ಬ್ರಹ್ಮದೇವರು ಕೂಡ ಮಗಳು ಎಂಬುದನ್ನು ಮರೆತು ಅವಳ ಮೇಲೆ ಮೋಹಿತರಾಗ್ತಾರೆ. ಇದನ್ನು ಖಂಡಿಸಿ ರುದ್ರದೇವರು ಬಂದು, ನೀವು ಮಾಡ್ತಿರೋದು ತಪ್ಪು, ಇದು ನೀವು ಎಚ್ಚೆತ್ಕೋಬೇಕು, ಇದು ನಿಮ್ಮ ಮೇಲೆ ಹೂವಿನ ಬಾಣಗಳನ್ನು ಬಿಟ್ಟಿರುವಂತಹ ನೀವೇ ಸೃಷ್ಟಿ ಮಾಡಿರುವಂತಹ ಮಾನಸಪುತ್ರ ಅದೇ ಮನ್ಮಥ ದೇವನಿಂದ ನೀವೀಗ ಆಗೋಗಿದೆ, ಇಂತಹ ಕೆಟ್ಟ ಒಂದು ಕೆಲಸ ಯಾವತ್ತೂ ಈ ಜಗತ್ತಿನಲ್ಲಿ ನಡೆಯಬಾರ್ದು ಅಂತ ರುದ್ರದೇವರು ಬಂದು ಎಚ್ಚೆತ್ತಾರೆ. ಆಗ ಎಚ್ಚೆದ್ದುಕೊಂಡಾಗ ಬ್ರಹ್ಮದೇವರ ಒಂದು ಬೆವರಿನಿಂದ ಬಂದಂತಹ ಆ ದೇವತೆಗಳೇ ಅವರ ಆ ಒಂದು ಕಾಮನೆ ಉಂಟಾದಾಗ ಅವರ ಬೆವರುತ್ತಾರೆ ಮೈಯಿಂದ, ಆ ಶರೀರದಿಂದ ಬಿದ್ದ ಬೆವರಿಂದ ಬಂದು ಹುಟ್ಕೊಂಡವರೇ ಪಿತೃದೇವತೆಗಳು. ಅದೇ ರೀತಿ ನಂತರ ಭೃಗು ದಕ್ಷ ಪ್ರಜಾಪತಿಯು ಕೂಡ ಅವರ ದೇಹದಿಂದ ಸ್ವತಃ ಬೆವರಿನ ಮುಖಾಂತರ ಬಂದಂತಹ ಒಂದು ಅಪ್ಸರಾ ಸ್ತ್ರೀ, ಅವಳಂತೂ ತುಂಬಾ ತುಂಬ ಚೆನ್ನಾಗಿರ್ತಾರೆ, ಮನ್ಮಥನಿಗಿಂತನೂ ತುಂಬ ಮೋಹಿತಳಾಗಿರ್ತಾಳೆ, ಅವಳು ರತಿಯಾಗಿರ್ತಾಳೆ. ಆದ್ದರಿಂದ ದಕ್ಷನ ಪ್ರಜಾಪತಿಯ ಮಗಳಾಗಿ ಅವಳು ಮಾನಸ ಪುತ್ರಿಯಾಗಿ ಕೂಡ ರತಿಯಾಗಿ ಜನ್ಮವನ್ನು ತಾಳ್ತಾಳೆ. ಈ ರೀತಿ ಇವರಿಬ್ಬರ ರತಿ ಮತ್ತು ಮನ್ಮಥರಿಗೆ ಮದುವೆ ಆಗತ್ತೆ. ಹೀಗೆ ಮಾಡೋದ್ರಿಂದ ಮದುವೆ ಮಾಡಿಕೊಂಡು ಸಂತಾನ ಹಾಗೂ ತುಂಬಾ ಅಚ್ಚುಕಟ್ಟಾದ ಒಂದು ಸಂಸಾರವನ್ನು ಮಾಡ್ತಿರ್ತಾರೆ. ಅದೇ ರೀತಿ ಒಂದು ಈ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನ ಇವರಿಬ್ಬರ ಒಂದು ಪಾತ್ರ ಯಾಕೆ ದೊಡ್ಡದಾಗಿರುತ್ತೆ ಅಂತ ಹೇಳಿದ್ರೆ, ಶಿವಪರಮಾತ್ಮನು ಹೀಗೆ ಶಿವಪುರ ಪರಮಾತ್ಮರು ತನ್ನ ಸತೀದೇವಿಯನ್ನು ಕಳೆದುಕೊಂಡ ದುಃಖದಲ್ಲಿ ಅವರು ಚಿರವಾಗಿ ಜ್ಞಾನದಲ್ಲಿ ಮತ್ತು ಮಗ್ನರಾಗಿ ತೊಡಗಿಬಿಟ್ಟಿರ್ತಾರೆ. ಇಂತಹ ಸಮಯದಲ್ಲಿ ತಾರಕಾಸುರನ ಅಟ್ಟಹಾಸ ತುಂಬಾ ಪ್ರಬಲವಾಗಿರುತ್ತೆ. ಅವನು ಬ್ರಹ್ಮದೇವರ ಬಳಿ ಒಂದು ವರವನ್ನು ಪಡ್ಕೊಂಡಿರ್ತಾನೆ, ಶಿವ ಪಾರ್ವತಿಯರ ಸಂತಾನದಿಂದಲೇ ನನ್ನ ಒಂದು ಮರಣ ಹೊಂದಬೇಕು, ನನ್ನ ಒಂದು ಅಂತ್ಯವಾಗಬೇಕು ಅಂತ. ಯಾಕಂದರೆ ಅವನಿಗೆ ಗೊತ್ತಿರತ್ತೆ ಸತೀದೇವಿ ಪುನಃ ಜನಿಸೋಲ್ಲ ಮನ್ ಮತ್ತು ಶಿವನು ಅವಳ ಮಗ್ನದಲ್ಲಿ ಮುಳುಗಿದ್ದಾನೆ ಅಂತ. ಇದನ್ನು ಕಂಡ ಭಗವಂತ ವಿಷ್ಣುವು ಮನ್ಮಥನನ್ನು ಶಿವನ ಬಳಿ ಕಳಿಸ್ತಾರೆ. ಯಾಕೆ ಅಂದರೆ ಅದಾದ ಮೇಲೆ ಸಾವಿರ ವರ್ಷಗಳಾದ ಮೇಲೆ ಪುನಃ ಪಾರ್ವತಿಯು ಪರ್ವತರಾಜನ ಮಗಳಾಗಿ ಒಂದು ಅವತಾರವನ್ನು ತೊಡಗಿರ್ತಾರೆ. ಆ ಸುದ್ದಿಯನ್ನು ಶಿವನಿಗೆ ತಲುಪಬೇಕು ಎಂಬ ಕಾರಣಕ್ಕೆ ಮನ್ಮಥನಿಗೆ ಹೇಳಿ ಹೂಬಾಣವನ್ನು ಬಿಡಲಿಕ್ಕೆ ಹೇಳ್ತಾರೆ. ಆ ಹೂಬಾಣವನ್ನು ಬಿಡ್ತಾನೆ. ಅದರಂತೆಯೇ ಶಿವ ಪರಮಾತ್ಮನು ಕೋಪದಿಂದ ಸಿಟ್ಟಿಂದ ಅವನನ್ನು ಕಣ್ಣಿನಿಂದ ಭಸ್ಮವನ್ನು ಮಾಡಿ ಮಾಡಿಬಿಡ್ತಾನೆ. ಆದರೆ ಅವರು ಎಚ್ಚೆತ್ತುಕೊಂಡ ಮೇಲೆ, ಅವರು ಆ ಧ್ಯಾನದಿಂದ ಹೊರಗಡೆ ಬಂದ ಮೇಲೆ ನನ್ನ ಸತಿ ಪುನಃ ಪಾರ್ವತಿಯಾಗಿ ಜನ್ಮವನ್ನು ತಾಳಿದಾಳೆ ಅನ್ನೋದು ಗೊತ್ತಾಗಿ ತುಂಬಾ ಸಂತೋಷವಾಗತ್ತೆ. ಆದರೆ ಈ ಕಡೆ ರತೀದೇವಿಯು ಮನ್ಮಥನು ಭಸ್ಮನ ಆಗಿರೋದನ್ನು ನೋಡಿ ತುಂಬಾ ದುಃಖಿತಳಾಗ್ತಾಳೆ. ಬಂದು ಶಿವನನ್ನು ಕೇಳ್ಕೊತಾಳೆ, ದಯಮಾಡಿ ನನ್ನ ಗಂಡನನ್ನು ಕಾಪಾಡು ಅಂತ. ಆಗ ಚಿಂತಿಸಬೇಡ, ನೀ ಈ ಮನ್ಮಥನ ಬಾಣದಿಂದ ನನ್ನ ಸತೀದೇವಿಯು ಪುನಃ ಎಲ್ಲಿ ಅವತಾರ ತೆಗ್ ಉಟ್ಕೊಂಡಿದ್ದಾಳೆ ಅನ್ನೋದು ನನಗೆ ಗೋಚರವಾಗಿದೆ. ಆದ್ದರಿಂದ ಈ ದೇಹವಿಲ್ಲದಿದ್ದರೂ ಕೂಡ ನೀನು ಸಂಸಾರ ಮಾಡಬೇಕಾದ್ರೆ ದೇಹವನ್ನು ಕಾ ಉಂಟು ಮಾಡಿ ದೇಹವ ದೇಹವನ್ನು ಇಟ್ಟುಕೊಂಡು ನಂತರ ದೇಹರಹಿತವಾಗಿ ಜೀವನವನ್ನು ಮಾಡುವಂತಹದ್ದು ಆಗಲಿ, ನಿಮ್ಮಿಬ್ಬರ ದಾಂಪತ್ಯ ಇನ್ನೂ ಸುಖವಾಗಲಿ ಅಂತ ಆಶೀರ್ವಾದ ಮಾಡ್ತಾನೆ. ಆದ್ದರಿಂದ ಅವನನ್ನು ಅನಂಕ ಅಂತ, ಅಂದರೆ ದೇಹ ಇಲ್ಲದವನು ಅಂತ ಕರೀತಾರೆ. ಈ ರೀತಿ ಇವತ್ತು ಈ ಈ ಒಂದು ಕತೆ ನಡೆದಿದ್ದಂತಹ ದಿನ ಅದೇ ಇದೇ ಶುಕ್ಲ ಪಕ್ಷದ ಫಾಲ್ಗುಣ ಮಾಸದ ಹುಣ್ಣಿಮೆಯ ದಿನ. ಆದ್ದರಿಂದ ತಮ್ಮ ಸಾಕ್ಷಾತ್ ರುದ್ರದೇವರಿಗೆ ಗೊತ್ತಾಗತ್ತೆ ಪಾರ್ವತಿಯ ಜನನ ಎಲ್ಲಿ ಆಗಿದೆ ಅಂತ. ನಂತರ ಅದೇ ಖುಷಿಗೆ ಈ ಮನ್ಮಥನ ಜೊತೆಗೆ ರತಿಯ ಜೊತೆಗೆ ಒಂದು ಬಣ್ಣವನ್ನು ಹಚ್ಚಿ ಸಂಭ್ರಮ ಸಂಭ್ರಮಿಸಿದ ದಿನವಾಗಿರುತ್ತದೆ. ಹಾಗೆ ಪಾರ್ವತಿಯ ಬಳಿ ಹೋಗಿ ಅವರ ಬಳಿ ಒಂದು ಸೇರುವಂತಹ ಒಂದು ಕ್ರಿಯೆ ಆಗಿರುತ್ತೆ, ಅವಳನ್ನು ನೋಡುವಂತಹ ಕ್ರಿಯೆ ಆಗಿರುತ್ತೆ. ಆದ್ದರಿಂದ ಇವತ್ತು ತುಂಬಾ ಶ್ರೇಷ್ಠವಾದ ದಿನ. ಅದಕ್ಕೆ ಮನ್ಮಥ ಮತ್ತು ರತಿಯರ ಒಂದು ಮುಖ್ಯ ಪಾತ್ರವಾಗಿರುತ್ತೆ. ಆದ್ದರಿಂದ ಎಲ್ಲರೂ ತಮ್ಮ ಮನಸ್ಸಿನಲ್ಲಿರುವಂತಹ ಕೆಟ್ಟ ಕಾಮನೆಗಳನ್ನು ಹೋಗಲಾಡಿಸಿ ಒಳ್ಳೆಯ ಒಂದು ಕಾಮನೆಗಳನ್ನು ಬೆಳೆಸಿಕೊಂಡು ಪ್ರಕೃತಿಗೆ, ತಮಗೆ ಹಾಗೂ ತಮ್ಮ ಕುಟುಂಬದವರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.